ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಸಂಶೋಧನಾ ನಿರ್ದೇಶನಾಲಯ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನೆಯ ಆಶ್ರಯದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಬೋದಗೂರು ಗ್ರಾಮದಲ್ಲಿ ಸಾವಯವ ಕೃಷಿಕ ವೆಂಕಟಸ್ವಾಮಿ ರೆಡ್ಡಿ ಅವರ ಬೀಜದ ದಂಟಿನ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೃಷಿ ವಿಶ್ವವಿದ್ಯಾಲಯದ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನಾ ಮುಖ್ಯಸ್ಥೆ ಡಾಕ್ಟರ್ ಕಲ್ಪನಾ, ಬೀಜದ ದಂಟಿನ ಬೆಳೆಯು ಎಲ್ಲ ಹವಾಮಾನಕ್ಕೂ ಒಗ್ಗಿಕೊಳ್ತದೆ, ಕಡಿಮೆ ನೀರು, ಗೊಬ್ಬರ ನಿರ್ವಹಣೆ ಬಯಸುತ್ತದೆ ಮತ್ತು ಹೆಚ್ಚು ಪೌಷ್ಟಿಕತೆಯಿಂದ ಕೂಡಿದ ಮನುಷ್ಯನ ಆಹಾರವಾಗಿದೆ ಎಂದು ಬೀಜದ ದಂಟಿನ ಉಪಯೋಗಗಳ ಬಗ್ಗೆ ವಿವರಿಸಿದರು. ಗ್ರಾಮದ ರೈತ ಮಹಿಳೆಯರು ಬೀಜದ ದಂಟಿನಿಂದ ತಯಾರಿಸಿರುವ ಮಿಕ್ಸ್ಚರ್, ಲಡ್ಡು, ಚಿಕ್ಕಿ, ಪಕೋಡ, ಚಕ್ಕುಲಿ, ಕಜ್ಜಾಯ, ಶಾವಿಗೆ ಪಾಯಸ, ಮಾಲ್ಟ್, ಚಟ್ನಿ ಪುಡಿ, ಚಪಾತಿ ಮಿಕ್ಸ್, ಅಕ್ಕಿ ದೋಸೆ ಮಿಕ್ಸ್, ಬರ್ಫಿ, ಪಡ್ಡು, ಶಾವಿಗೆ, ಮುದ್ದೆ, ದೋಸೆ, ಕಡುಬು ಮೊದಲಾದ ಆಹಾರ ಪದಾರ್ಥಗಳನ್ನು ತಯಾರಿಸಿ ಪ್ರದರ್ಶಿಸಿದ್ದು, ಉತ್ತಮ ಪ್ರದರ್ಶನ ಮಾಡಿದ ರೈತ ಮಹಿಳೆಯರಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ಈ ವೇಳೆ ಸಮರ್ಥ ಬೆಳೆಗಳ ವಿಭಾಗದ ವಿಜ್ಞಾನಿ ಡಾಕ್ಟರ್ ಎಸ್ಆರ್ ಆನಂದ್, ಡಾಕ್ಟರ್ ಗೀತಾ, ಸಹಾಯಕ ಕೃಷಿ ನಿರ್ದೇಶಕ ರವಿ, ಸಾವಯವ ಕೃಷಿಕ ವೆಂಕಟಸ್ವಾಮಿ ರೆಡ್ಡಿ, ರೈತರಾದ ಕುಚ್ಚಣ್ಣ, ಅನಂತ ಪದ್ಮನಾಭ್, ನಾಗೇಶ್, ರಾಮಮೂರ್ತಿ, ಮುನಿರಾಜು, ವಿಜಯಕುಮಾರ್, ರಮಾಮಣಿ, ಮಾಣಿಕ್ಯಮ್ಮ ಇನ್ನಿತರರು ಹಾಜರಿದ್ದರು.
ಏನು ಮಾಡ್ಬೋದು? ಯಾವುದೇ ಒಂದು ಹೊಸ ಬೆಳೆ ಬೆಳೆದಾಗ ಮನೆಯಲ್ಲಿ ಬಳಕೆ ಮಾಡಲಿಕ್ಕೆ ಅಷ್ಟಾಗಿ ಗೊತ್ತಿರಲ್ಲ.
ಬೋದ್ಗುರಂತಹ ರೈತ ಮಹಿಳೆಯರಲ್ಲಿ ನಾನು ಪ್ರಾರ್ಥಿಸ್ತೇನೆ.
ಶ್ಯಾಮ್ ರೆಡ್ಡಿ ಅಂತ ಕೃಷಿಕರು, ಬೋದ್ಗೂರು, ಶಿಡ್ಲಘಟ್ಟ ತಾಲೂಕು, ಕಸಬಾ ಹೋಬಳಿ. ಈ ದಿನ ನಮ್ಮಲ್ಲಿ ಈ ಬೀಜದ ದಂಟು ಈ ಬೆಳೆಯ ಪ್ರಾತ್ಯಕ್ಷಿತೆ ಮಾಡ್ತಾಯಿದ್ದೀವಿ. ಇದು GKVK ಅವರು ನಮಗೆ ಈ ಥರ ಬೀಜ ಕೊಟ್ಟರು, ಇವರು ಬೆಳೀರಿ ಅಂತೇಳಿ. ಇದರಲ್ಲಿ ಒಳ್ಳೆ ಪೋಷಕಾಂಶಗಳಿದೆ, ಒಳ್ಳೆ ಚೆನ್ನಾಗಿ ಆಗ್ತದೆ ಮತ್ತು ಲಾಭದಾಯಕನೂ ಅಂತ ಹೇಳಿದರು. ಅದ್ರ ತಕ್ಕಂಗೆ ಕೊಟ್ಟಿದ್ದೀವಿ, ಬಂದಿದೆ ಬೆಳೆ. ನಾವು ಇದನ್ನು ಮಳೆ ಆಶ್ರಯದಲ್ಲೇ ಬೆಳೆದಿದ್ದೀವಿ. ಮಳೆ ಆಶ್ರಯದಲ್ಲೇ ಬೆಳೆದ್ರೂ ಚೆನ್ನಾಗಿ ಬಂದೈತೆ ಬೆಳೆ ಇದೆ. ಇದಕ್ಕೇನಂತ ಮಳೆನೂ ಜಾಸ್ತಿ ಬೇಕಾಗಲ್ಲ, ಚೆನ್ನಾಗಿ ಬರ್ತದೆ ಬೆಳೆ. ಒಳ್ಳೆ ಇದು ಇಳುವರಿ ನಿರೀಕ್ಷೆ ಮಾಡಿದ್ದೀನಿ. ಆಮೇಲೆ ಇದರಿಂದ ಭಾಳಷ್ಟು ಅನುಕೂಲಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ಇವರು ಹೇಳ್ತಾ ಇದ್ದಾರೆ. ಈಗ ನಾವು ಪ್ರಾರಂಭದಲ್ಲಿ ಮೊದಲನೇ ಸರಿ ಬೆಳೀತಾ ಇರೋದು, ಇನ್ನೂ ಇದ್ರ ಬಗ್ಗೆ ಅಷ್ಟೊಂದು ವಿವರವಾಗಿ ನಾವು ಹೇಳೋಕ್ಕಾಗಲ್ಲ. ಅದರಿಂದ ನಮ್ಮ ಇದು ನಾವು ಈ ಸರಿ ಹಾರ್ವೆಸ್ಟ್ ಆದಮೇಲೆ, ಈ ಸರಿ ಆದಮೇಲೆ ಒಂದು ಮಾಹಿತಿ ಕೊಡ್ಬೋದು ಎಲ್ಲ ಚೆನ್ನಾಗಿ.
ಎಕರೆಗೆ ಒಂದು ಏನಂದರೆ 4ರಿಂದ 5 ಕ್ವಿಂಟಾಲು, ಮ್ಯಾಕ್ಸಿಮಮ್ ಒಂದು 6 ಕ್ವಿಂಟಾಲ್ ಬರುತ್ತೆ ಇದು ಇಳುವರಿ. ಇದನ್ನ ಇವಾಗ ನಾವೇ ಕೊಂಡ್ಕೊಳ್ಳೋಂಥ ವ್ಯವಸ್ಥೆನೂ ಮಾಡ್ತಾ ಇದ್ದೀವಿ. ಈಗ GKVKಯಿಂದ ನಾವೇನೇ ಇದನ್ನ ರೈತರಿಂದ ಕೊಂಡ್ಕೊಂಡು ಬೇರೆ ಕಡೆ 8,000 ರೂಪಾಯಿ ಕ್ವಿಂಟಾಲು ಇದನ್ನು ನಮ್ಮ ಯೂನಿವರ್ಸಿಟಿಯಿಂದ ಫಿಕ್ಸ್ ಮಾಡಿದ್ದೀವಿ. 8,000 ರೂಪಾಯಿ, 80 ರೂಪಾಯಿ ಕೆಜಿಗೆ. ನಾವು ಅದನ್ನು ಪ್ರೊಸೆಸ್ ಮಾಡಿ, ಅದು ಪ್ರೊಸೆಸಿಂಗ್ ಯೂನಿಟ್ ಇದೆ ನಮ್ಮಲ್ಲಿ, ಪ್ರೊಸೆಸ್ ಮಾಡಿ ಅದನ್ನು 120 ರೂಪಾಯಿಗೆ ಮಾರಾಟ ಮಾಡ್ತೀವಿ. ಅಕ್ಕಿ ಮಾಡಂಗಿಲ್ಲ, ಇದು ಡೈರೆಕ್ಟ್ ರಾಗಿ ತರ ಬರುತ್ತೆ. ಇದು ರಾಗಿ ತರ ಕ್ಲೀನ್ ಮಾಡ್ಬೇಕಷ್ಟೇ.
ಕೊಯ್ದ್ಬಿಟ್ಟು ಅದನ್ನ
ಇದೇನಿಲ್ಲ, ಇವಾಗ ನೋಡಿ ತೆನೆ ಕುಯ್ಕೋಬೇಕಷ್ಟೇ. ಇದನ್ನ ಕ್ಲೀನಿಂಗ್ ಹೇಳ್ತೀನಿ ಈಗ. ಈಗ ಏನಿಲ್ಲ, ಇವಾಗ ನೋಡಿ, ಇದು ನಾವು ಹಿಂಗೆ ಇದು 3 ತಿಂಗಳು ಬೆಳೆ, ದಂಟಿನ ಬೀಜ, ಬೀಜದ ದಂಟು ಅಂತ ಹೇಳ್ತೀವಿ, ದಂಟಿನ ಬೀಜ ಅಥವಾ ಬೀಜದ ದಂಟು ಅಂತ. ಹಿಂದಿನಲ್ಲಿ ರಾಜಗಿರ, ಇಂಗ್ಲಿಷ್ ಅಲ್ಲಿ ಗ್ರೈನ್ ಅಮರ ಅಂತ, ಇಂಗ್ಲಿಷ್ ಅಲ್ಲಿ ಗ್ರೈನ್ ಅಮರ ಅಂತ, ಅಥವಾ ಬಿಹಾರದಲ್ಲಿ ಇದನ್ನ ರಾಮದಾನ್ ಅಂತ ಕರೀತಾರೆ. ಅಂದ್ರೆ ದೇವ್ರಿಗೆ ಹೋಲಿಸ್ತಾರೆ ಇದನ್ನ. ರಾಮ ಅಂದ್ರೆ ದೇವ್ರಲ್ವ ನಮಗೆಲ್ಲ, ರಾಮ್ ದಾನ ಅಂದ್ರೆ ಮೀನ್ಸ್ ಧಾನ್ಯ ಅಂತ. ರಾಜಗಿರ ಅಂದ್ರೆ ರಾಜ ಗಿರ, ಕಿಂಗ್ಗಳು ತಿನ್ನೋದು ಅಂತ, ರಾಜರು ತಿಂತಾ ಇದ್ರಂತೆ ಇದನ್ನೆಲ್ಲ, ಅದಕ್ಕೋಸ್ಕರ ಇದನ್ನ ರಾಜಗಿರ ಅಂತ ಕರೀತಾರೆ. ಎಲ್ಲಿ ಮಹಾರಾಷ್ಟ್ರ ಮತ್ತೆ ಗುಜರಾತ್ ಇಲ್ಲೆಲ್ಲ, ಗುಜರಾತಲ್ಲಿ ಜಾಸ್ತಿ ಏರಿಯಾ ಇದ್ರದ್ದು. ಇದು ಏನಪ್ಪ ಇದ್ರ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಒಳ್ಳೆ ಪ್ರೋಟೀನ್ ಯುಕ್ತ ಆಹಾರ ಇದು ನಮಗೆ. ಆಹಾರ ಬೆಳೆ, ಇದೊಂದು ಆಹಾರ ಬೆಳೆ ನಮಗೆ. ರಾಗಿನ ನಾವು ಯಾವ ರೀತಿ ಉಪಯೋಗ ಮಾಡ್ಕೋತೀವಿ ಅದೇ ಥರ ಉಪಯೋಗ ಮಾಡ್ಕೋಬೋದು ಇದನ್ನ. ರಾಗಿ ನಾವು ಯಾವ ರೀತಿ ಬಳಸ್ತೀವಿ, ರಾಗಿಗಿಂತ ಹೆಚ್ಚಾಗಿ ಪೋಷಕಾಂಶ ಇದೆ ಅಂತಲೇ ಹೇಳ್ಬೋದು ನಾವು. ಕೆಲವೊಂದು ಪೋಷಕಾಂಶ ಹೋಲಿಸಿದಾಗ ಪ್ರೋಟೀನ್ 7% ಇರುತ್ತೆ, ಇದರಲ್ಲಿ 15% ಇರುತ್ತೆ ಪ್ರೋಟೀನು. ಪ್ರೋಟೀನು ನಮಗೆಲ್ಲ ಪ್ರತಿನಿತ್ಯ ನಮಗೆ ಬೇಕೇ ಬೇಕು. ನಾವು ಪ್ರೋಟೀನ್ ಯಾವರಿಂದ ತಗೋತೀವಿ? ನಾವು ಕಾಳುಗಳು ತಿಂದರೆ ಪ್ರೋಟೀನ್ ಬರುತ್ತೆ ನಮಗೆ, ಇಲ್ಲಾಂದರೆ ಚಿಕನ್ ತಿನ್ನಬೇಕು, ಇಲ್ಲಾಂದ್ರೆ ಮಟನ್ ತಿನ್ನಬೇಕು. ಆದರೆ ಇದನ್ನು ತಿಂದರೆ ನಮಗೆ ಒಳ್ಳೆ 15% ಮಟನ್ ತಿಂದಾಗೆ ಬರುತ್ತೆ ಪ್ರೋಟೀನ್, ಆಲ್ಮೋಸ್ಟು ಮಟನ್ ತಿಂದಾಗೆ ಪ್ರೋಟೀನ್ ಸಿಕ್ಬಿಡುತ್ತೆ ನಮಗೆ. ಜೊತೆಗೆ ಅಮೈನೋ ಆಸಿಡ್ ಭಾಳ ಚೆನ್ನಾಗಿರುತ್ತೆ ಇದರಲ್ಲಿ. ಅಮೈನೋ ಆಸಿಡ್ಗಳು ಅಂದರೆ ನಮಗೆ ಅಮೈನೋ ಆಮ್ಲಗಳು ಅಂತ ನಮ್ಮ ಬಾಡಿಗೆ ಬೇಕೇ ಬೇಕು. ಸಣ್ಣದಿದ್ರೂ ಕೂಡ ಭಾಳ ಎಫೆಕ್ಟಿವ್ ಆಗಿ ಇದು ಮಾಡ್ತವೆ ಅವು, ನಮ್ಮ ಬಾಡಿನಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾವೆ ಅವು ಸಣ್ಣದಾಗಿದ್ರು ಕೂಡ. ವಿಟಮಿನ್ಗಳು ಅಂತ ಗೊತ್ತೇ ಇದೆ ನಿಮಗೆ, ವಿಟಮಿನ್ಗಳು ಭಾಳ ಚೆನ್ನಾಗಿರುತ್ತೆ ಇದರಲ್ಲಿ. ಆದ್ರಿಂದ ಇದು ಟೋಟಲಿ ಏನಂದ್ರೆ ಆರೋಗ್ಯಕ್ಕೆ ಒಳ್ಳೆ ಒಳ್ಳೆ ಪೌಷ್ಟಿಕಯುತ ಆಹಾರ ಅಂತ ಹೇಳ್ಬೋದು ಇದನ್ನ. ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ವಿಶೇಷತೆ ಏನಪ್ಪ ಅಂದ್ರೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ಗಳು ಅಂತ ಹೇಳ್ತೀವಿ. ಅಂದ್ರೆ ನಮಗೆ ತರಕಾರಿಗಳು ತಿಂದ್ರೆ, ಹಣ್ಣುಗಳು ತಿಂದ್ರೆ ಆಂಟಿ ಆಕ್ಸಿಡೆಂಟ್ಗಳು ಸಿಗುತ್ತೆ. ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ನಮ್ಮ ಬಾಡಿನಲ್ಲಿ ವೃದ್ಧಿ ಮಾಡಕ್ಕೆ ಅದು ಆಂಟಿ ಆಕ್ಸಿಡೆಂಟ್ಗಳು ಬಹಳ ಇಂಪಾರ್ಟೆಂಟು. ಅದರಲ್ಲಿ ಹೇರಳವಾಗಿರುತ್ತೆ, ಇದರಲ್ಲಿ ಹೇರಳವಾಗಿರುತ್ತೆ. ಅದರಲ್ಲಿ ಏನಂದ್ರೆ ಅವೆಲ್ಲ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಬಾಡಿನಲ್ಲಿ ಆಂಟಿ ಆಕ್ಸಿಡೆಂಟ್ಗಳಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಜೊತೆಗೆ ಏನು ಆಂಟಿ ಇನ್ಫ್ಲಮೇಟರಿ ಅಂತ ಹೇಳ್ತೀವಿ, ಅಂದ್ರೆ ಉರಿ ಊತ ಕಡಿಮೆ ಮಾಡಲಿಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ, ಇವೆಲ್ಲ ಬಹಳ ಹೆಲ್ಪ್ ಮಾಡುತ್ತೆ. ಜೊತೆಗೆ ಮಿನರಲ್ಸ್ ಅಂತ ಹೇಳ್ತೀವಿ, ಅಂದ್ರೆ ಲವಣಗಳು, ಲವಣಾಂಶಗಳು. ಲವಣಾಂಶಗಳು ಅಂದ್ರೆ ನಮಗೆಲ್ಲ ಕ್ಯಾಲ್ಸಿಯಂ ಬೇಕು, ಫಾಸ್ಫರಸ್ ರಂಜಕ ಅಂತ ಬೇಕು, ಮತ್ತೆ ಪೊಟ್ಯಾಷಿಯಮು, ಮೆಗ್ನೀಷಿಯಮು, ಮ್ಯಾಂಗನೀಸ್ ಅಂತ ಇವೆಲ್ಲ ಲವಣಾಂಶ ಇದೆ. ಬಹಳ ಹೇರಳವಾಗಿರುತ್ತೆ ಇದು. ಇದಕ್ಕೆ 7000 ವರ್ಷಗಳ ಇತಿಹಾಸ ಇದೆ. ಇದಕ್ಕೆ 7000 ವರ್ಷಗಳ ಇತಿಹಾಸ ಇದೆ. ಇದೇನು ಸಾಮಾನ್ಯ ಈಗ ಬಂದಿರೋದಲ್ಲ ಇದು. ನಾವೇನಂದ್ರೆ ಸೊಪ್ಪು ತಿಂತಾ ಇದ್ವಿ. ಸೊಪ್ಪು ಎಷ್ಟು ಆರೋಗ್ಯ ಅಂತ ನಿಮಗೆಲ್ಲ ಗೊತ್ತಿದೆ. ಕಣ್ಣಿಗೆ ಒಳ್ಳೆ ವಿಟಮಿನ್ ಎ ಚೆನ್ನಾಗಿರುತ್ತೆ ಅದರಲ್ಲಿ. ಇದರಲ್ಲಿ ವಿಟಮಿನ್ ಎ ಬಿಟ್ಟು ಮಿಕ್ಕಿದ್ದೆಲ್ಲ ಚೆನ್ನಾಗಿರುತ್ತೆ ಇದರಲ್ಲಿ. ಸೊಪ್ಪೆಲ್ಲಾದ್ರೂ ವಿಟಮಿನ್ ಎ ಇರುತ್ತೆ, ಇದರಲ್ಲಾದ್ರೂ ವಿಟಮಿನ್ ಬೇರೆ ವಿಟಮಿನ್ಗಳು ಇರ್ತವೆ. ಅದರೆಲ್ಲ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂತ ಹೇಳ್ತೀವಿ. ಥೈಮಿನ್ ಆಗಿರ್ಬೋದು, ರೈಬೋಫ್ಲವಿನ್ ಅಂತ ಹೇಳ್ತೀವಿ, ಮತ್ತೆ ನಯಾಸಿನ್ ಅಂತ ಹೇಳ್ತೀವಿ. ಇವೆಲ್ಲ ಟ್ಯಾಬ್ಲೆಟ್, ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ ನುಂಗ್ತೀವಲ್ಲ, ಇದೊಂದು ತಿಂದ್ಬಿಟ್ರೆ ಯಾವ ಟ್ಯಾಬ್ಲೆಟು ನುಂಗುವಷ್ಟಿಲ್ಲ. ಇರುತ್ತೆ 7% ಆಯಿಲ್ ಇರುತ್ತೆ. ಆ ಆಯಿಲಲ್ಲಿ ಒಳ್ಳೆ ಒಂದು ಸ್ಕ್ವಾಲಿನ್ ಅಂತ ಒಂದು ಅಂಶ ಇರುತ್ತೆ. ಸ್ಕ್ವಾಲಿನ್ ಏನು ಮಾಡುತ್ತೆ ಅಂತ ಅಂದ್ರೆ ನಮ್ಮ ಬಾಡಿನಲ್ಲಿ ಮುಖ ಒಳ್ಳೆ ಶೈನಿಂಗ್ ಬರೋ ಥರ ಮಾಡುತ್ತೆ ಇದು.
ಆಂಟಿ ಆಕ್ಸಿಡೆಂಟ್ಗಳಿರುತ್ತೆ, ಅದು ಒಂದು ಆಂಟಿ ಆಕ್ಸಿಡೆಂಟು ಆ ಫಿನಾಲ್ ಅಂತ. ಅದನ್ನೆಲ್ಲ ಬಾಡಿನಲ್ಲಿ ಏನು ಟಾಕ್ಸಿಕ್ ಕೆಮಿಕಲ್ ಏನುತ್ತೆ ಅದನ್ನೆಲ್ಲ ತೆಗೆದು ಬಾಡಿಯಿಂದ ಹೊರಗಾಕಕ್ಕೆ ಹೆಲ್ಪ್ ಮಾಡುತ್ತೆ ಅದು ಫಿನಾಲ್ಸ್ಗಳು. ಆಂಟಿ ಆಕ್ಸಿಡೆಂಟ್ಗಳು ಭಾಳ ಚೆನ್ನಾಗಿರುತ್ತೆ. ಮತ್ತೆ ಏನಂದ್ರೆ ಇದು ಒಳ್ಳೆ ಮಾಯಿಶ್ಚರೈಸಿಂಗ್ ಏಜೆಂಟ್ ಅದು. ಇದು ಏನದು ಸ್ಕ್ವಾಲಿನ್ ಅಂತ, ಅದನ್ನು ವ್ಯಾಕ್ಸಿನೇಷನ್ ಅಲ್ಲಿ ಬಳಸ್ತಾರೆ ಸರ್. ಇದನ್ನೆಲ್ಲ ಕೊರೋನಾ ವ್ಯಾಕ್ಸಿನ್ ಕೊಟ್ರಲ್ಲ ನಿಮಗೆಲ್ಲ, ಅದರಲ್ಲಿ ನಿಮಗೆ ಅದನ್ನ ಇದಾಗಿ ಕೊಟ್ಟಿದ್ದಾರೆ, ಏನ ಸ್ಕ್ವಾಲಿನ್ ಅನ್ನ ಇದನ್ನ ಮಿಕ್ಸ್ ಮಾಡಿಕೊಟ್ಟಿರ್ತಾರೆ. ಸ್ಕ್ವಾಲಿನ್ ಅನ್ನೋ ಇದನ್ನ ಅಂಶನ ಮಿಕ್ಸ್ ಮಾಡಿಕೊಟ್ಟಿರ್ತಾರೆ. ಇದರಲ್ಲಿ ಸ್ಕ್ವಾಲಿನ್ ಚೆನ್ನಾಗಿರುತ್ತೆ, 7% ಇರುತ್ತೆ ಇದರಲ್ಲಿ ಸ್ಕ್ವಾಲಿನ್. ಯಾವುದಕ್ಕೂ ಕಡಿಮೆ ಇಲ್ಲ, ಆದ್ರೂ ರಾಗಿಗಿಂತ ಚೆನ್ನಾಗಿ ಪೋಷಕಾಂಶ ಇರುತ್ತೆ ಅಂದ್ರೆ ನೀವೇ ಯೋಚನೆ ಮಾಡಿ, ನೀವೇ ತಿಂದು ನೋಡಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಇದ್ರದ್ದು. ರಾಗಿ ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಅದೇ ಥರ ಯೂಸ್ ಮಾಡ್ಕೋಬೇಕು ಇದನ್ನ. ಅದೇ ಥರ ಇದ್ರ ಏನಿಲ್ಲ, 3 ತಿಂಗಳು ಬೆಳೆ ಇದು. ರಾಗಿ ಥರನೇ ಬಿತ್ತನೆ ಮಾಡ್ಬೇಕು ಇದನ್ನ. ಸಾಲಲ್ಲೇ ಬಿತ್ತನೆ ಮಾಡಿದ್ರೆ ಒಳ್ಳೇದು. ಇವ್ರು ಎರ್ಚಿತಾರೆ ಇದು ಓದ್ತು ತೊಂದರೆ ಇಲ್ಲ. ಸಾಲಲ್ಲೇ ಬಿತ್ತನೆ ಮಾಡ್ಬೇಕು ಇದನ್ನ. ಸಾಲಿಂದ ಸಾಲಿಗೆ 1.5 ಅಡಿ ಸಾಲಲ್ಲಿ ಕೊಡಬೇಕು ನಾವು. ಅಂದ್ರೆ ಬಿತ್ತನೆ ಮಾಡ್ಬೇಕಾದ್ರೆ ಬೀಜಕ್ಕೆ ನಾವು ಮಣ್ಣನ್ನ ಮಿಕ್ಸ್ ಮಾಡಿ ಬಿತ್ತನೆ ಮಾಡಬೇಕು. ಯಾಕಂದ್ರೆ ಜಾಸ್ತಿ ಬಂದ್ಬಿಡುತ್ತೆ, ಸೊಪ್ಪು ಥರ ಬಂದ್ಬಿಡುತ್ತೆ. ಮರಳು ಮಿಕ್ಸ್ ಮಾಡಿ ಇದು ಮಾಡ್ಬೇಕಂದ್ರೆ ಅರ್ಧ ಕೆಜಿ ಬೀಜ ಸಾಕು ಎಕರೆಗೆ. ಇದು ಅರ್ಧ ಕೆಜಿ ಬೀಜವನ್ನ ನಾವು 5 ಕೆಜಿ ಮರಳಲ್ಲಿ ಮಿಕ್ಸ್ ಮಾಡಿಬಿಟ್ಟು 1.5 ಸಾಲಲ್ಲಿ ಬಿತ್ತನೆ ಮಾಡ್ಕೊತಾ ಹೋಗ್ಬೇಕು. ಬಿತ್ತನೆ ಮಾಡ್ಕೊತಾ ಹೋದ್ರೆ 15 ದಿನದಲ್ಲಿ ನಾವು ತೆಳು ಮಾಡ್ಬೇಕು ಇದನ್ನ. ಯಾಕೆಂದ್ರೆ ಸೊಪ್ಪು ಜಾಸ್ತಿ ಬಂದ್ಬಿಟ್ಟಿರ್ತದೆ, ಅದನ್ನ ತೆಳು ಮಾಡಬೇಕು. ತೆಳು ಮಾಡಿದಾಗ ಸೊಪ್ಪು ಬರುತ್ತಲ್ಲ, ಆ ಸೊಪ್ಪನ್ನು ಕೂಡ ಮಾರಾಟ ಮಾಡ್ಬೋದು. ಚೆನ್ನಾಗಿರುತ್ತೆ, ಆ ಸೊಪ್ಪು ಕೂಡ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಬಟ್ ಅಷ್ಟು ರುಚಿ ಇರಲ್ಲ, ಕಪ್ಪಗಿರುತ್ತೆ ಬೀಜ, ಸೊಪ್ಪಿನ ಬೀಜ. ಇದು ವೈಟ್ಗಿರುತ್ತೆ. ಸೊಪ್ಪನ್ನು ತಿನ್ಬೋದು, ಆದ್ರೆ ಅಷ್ಟು ಚೆನ್ನಾಗಿರಲ್ಲ. ಬಟ್ ತಿನ್ಬೋದು ಅಂತ ಅದು ಮಾರಾಟ ಮಾಡ್ಬೋದು.
ನಿಮಗೆಲ್ಲ ಈಗಾಗಲೇ ತಿಳಿದಿದೆ ಯಾಕೆ ನಾವು ಇಂಥ ಬೆಳೆಗಳನ್ನ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ ಅಂದರೆ, ಇವಾಗ ಮಳೆ ಯಾವಾಗ ಬರುತ್ತೆ ಅಂತಲೂ ಗೊತ್ತಿರಲ್ಲ, ಎಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂತಲೂ ಗೊತ್ತಿಲ್ಲ. ಸೊ ಈ ಸಿರಿಧಾನ್ಯಗಳು ಮತ್ತು ಈ ದಂಟಿನ ಬೀಜ ಎಲ್ಲ ನಾವು ಕ್ಲೈಮೇಟ್ ಸ್ಮಾರ್ಟ್ ಇದು ಬೆಳೆಗಳು ಅಂತ, ಹವಾಮಾನ ಚತುರ ಬೆಳೆಗಳು ಅಂತ ನಾವು ಹೇಳ್ತೀವಿ. ಮತ್ತು ಇದಕ್ಕೆ ಹೆಚ್ಚಿನ ಮಳೆನೂ ಬೇಕಾಗಲ್ಲ, ಹೆಚ್ಚಿನ ಗೊಬ್ಬರ ಅದೆಲ್ಲ ಏನೂ ಬೇಕಾಗಲ್ಲ. ಮತ್ತು ಕಡಿಮೆ ಅವಧಿನಲ್ಲಿ ಕೂಡ ನೀವು ಇದನ್ನು ಬೆಳಿಬಂತ ಮತ್ತು ಅಂತರ್ ಬೆಳೆಯಾಗಿ ಕೂಡ ನೀವು ಈ ಬೆಳೆಗಳನ್ನ ಬೆಳಿಬೋದು. ಸೊ ಆ ನಿಟ್ಟಿನಲ್ಲಿ ಈ ಕ್ರಾಪ್ಸ್ ಅಂದರೆ ಈ ಪೊಟೆನ್ಷಿಯಲ್ ಕ್ರಾಪ್ಸ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ಸೊ ಈ ಪೊಟೆನ್ಷಿಯಲ್ ಕ್ರಾಪ್ ಮುಂದಿನ ಪೀಳಿಗೆಗೆ ಇದು ಒಳ್ಳೆಯದು ಅನ್ನೋ ನಿಟ್ಟಿನಲ್ಲಿ ಈ ಥರದ ಬೆಳೆಗಳನ್ನ ನಾವು ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಬೆಳಿಬೇಕು ಅಂತ ನಾವು ಇದನ್ನು ಉತ್ತೇಜನ ಕೊಡ್ತಾ ಇದ್ದೀವಿ.
ಬಂದಿರುತ್ತಲ್ಲ, ಇದು ಹೋಗಲ್ಲ. ಒಣಗಾದ್ಮೇಲೆ ಕ್ಲೀನ್ ಮಾಡಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಇಲ್ಲೇ ಬಿಟ್ಬಿಟ್ರೆ ಏನಾಗುತ್ತೆ, ಉದುರೋಗುತ್ತೆ. ಅದೊಂದು ಪ್ರಾಬ್ಲಮ್ ಇದರಲ್ಲಿ.
ಜೋಳ ಇದು ಪಾಪ್ಕಾರ್ನ್ ಬರುತ್ತೆ. ಎಲ್ಲ ಸರಿ.
ಇಲ್ಲ, ಸ್ವಲ್ಪ ಇವರೇ ನಾನು ಮಾತಾಡ್ತಾ ಇದ್ದೆ, ಅವರು ಪೇಪರ್ನವ್ರು ಬರ್ತಾರೆ.
ಇರಿ. ಯಾರು ಮಂಜಣ್ಣ ಬರ್ತಾವ್ರೆ, ಹಂಗೆ ಇರ್ರೆ. ನಾನು ಲೋಕಲ್ ನ್ಯೂಸ್ ಚೆನ್ನಾಗಿ ಬರ್ತೀರಿ.
ಟಿವಿನಾಗ ಬೀಳೋದು ಬೇಡ ಇದು.